ಎಲ್ಲವೋ
ತರಳು ನೀನು ನಾನು ಬೇಳು ಹರಿಯ ತುರಗ ಕಟ್ಟಿ ಬರಿದ.
ಬೆಳ್ಳುಳ್ಳಿ ಹೇಳಿದ್ದಾರೆ.
ತರಳು ನೀನು ನಾನು ಬೇಳು ಹರಿಯ ತುರಗ ಕಟ್ಟಿ ಬರಿದೆ, ಹರಿಯ ತುರಗ ಕಟ್ಟಿ ಬರಿದೆ. ದುರದಿ ಪ್ರಾಣ ತಿರುವೆ ಎರಿದು ತೆರಳು ಸುಮ್ಮನೆ, ದುರದಿ ಪ್ರಾಣ ತಿರುವೆ, ದುರದಿ ಪ್ರಾಣ ತಿರುವೆ ಅರಿದು ತೆರಳು ಸುಮ್ಮನೆ.
ನೀನು
ದುರದಿ ಪ್ರಾಣ ತಿರುವೆ ಅರಿದು ತೆರಳು ಸುಮ್ಮನೆ.
ಓ ಬಾಲಕ, ಬಂದಾಕ್ಷಣ ನಮ್ಮನ್ನು ಕರೀತಾ ಇದ್ದಿ, ಕೇಳಿದ್ದೇವೆ.
ಆ ಹ್ಮ್ ಹೌದು.
ನಮ್ಮ ಕುದುರೆಯನ್ನು ಕಟ್ಟಿದವರಂತೆ. ಸಾಮಾನ್ಯರ ಕುದುರೆ ಅಂತ ಭಾವಿಸುವುದು ಬೇಡ.
ಓಹೋ, ಯಾಕೆ?
ಯಾಕೆ? ಹರಿಯ ಮೇಘಾಶ್ವ ಈಗಾಗಲೇ ಬರೆಸಿದವರಿದ್ದೇವೆ.
ಆ ಹ್ಮ್
ಕೌಸಲ್ಯ ಸುತರಾಮನೋರ್ಮನೆ ವೀರಂ, ಅವನ ಯಜ್ಞದ ವಾಲಿ ಇದು.
ಆ ಹ
ನಿರ್ವಹಿಸಲಾರಾರ್ಪರಾರ್ಧೊಡಿದಂ ಕಟ್ಟಿಕಾದುವುದು ಅಂತ.
ಓಹೋ, ಆ ಹೌದಾ?
ಹಾಗಾಗಿ ನಿಮ್ಮ ಕೈಲೆಲ್ಲ ಆಗುವುದಿಲ್ಲ, ಕುದುರೆಯನ್ನು ಬಿಡಿ.
ಹ ಆ
ಇಲ್ಲದೆ ಹೋದ್ರೆ ನಡೆಯುವಂತಹ ದೂರದಲ್ಲಿ ಪ್ರಾಣ ಹೋಗುವ ಸ್ಥಿತಿ ನಿಮ್ಮದು ಬಂದಿತ್ತು.
ಆ ಹ
ಹಾಗಾಗಿ ಬಿಡು ಅಂತ ಹೇಳುವುದರೊಟ್ಟಿಗೆ ಕಾಣ್ತಾ ಇದ್ರೆ ಉಳಿದವರ ಹಾಗೆ ನೀನಲ್ಲ, ವಿಶೇಷವಾಗಿದ್ದಿ.
ಆ ಹ್ಮ್ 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 ಹೌದು.
ನೀನ್ಯಾರು?
ಹ ಹ
ಯಾಕೆ ಕುದುರೆ ಕಟ್ಟಿದ್ದು ಹೇಳೋ?
ಮುನಿಪ ಕರುಣಾದಿಂದ ನಾನು ವನದಿ ಬೆಳೆದ ಕುವರಲವನು, ಮುನಿಪ ಕರುಣಾದಿಂದ ನಾನು ವನದಿ ಬೆಳೆದ ಕುವರಲವನು, ವನದಿ ಬೆಳೆದ ಕುವರಲವನು. ಜನಪಜಾತ ನಿನ್ನ ನಾಮ ಎನಗೆ ತಿಳಿಯಿತು, ಜನಪಜಾತ ನಿನ್ನ ನಾಮ ಎನಗೆ ತಿಳಿಯಿತು, ಜನಪಜಾತ ನಿನ್ನ ನಾಮ ಎನಗೆ ತಿಳಿಯಿತು.
ಅಯ್ಯ ವೀರ.